ಸ್ನೇಹಿತರೆ ಎಲ್ಲರೂ ನಮಸ್ಕಾರ, welcome back to Study with Siddu YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿಯ ಹಿಸ್ಟರಿ ಒಂದು ಅಧ್ಯಾಯ ಎರಡಾದಂಥ ಶಿಲಾಯುಗ ಮತ್ತು ಲೋಹಯುಗ ಈ ಒಂದು ಅಧ್ಯಾಯ ಎರಡರ ನೋಟ್ಸನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ. ಈ ಒಂದು ನೋಟ್ಸ್ ನಿಮಗೇನಾದರೂ ಇಷ್ಟ ಆದರೆ ಈ ಒಂದು ವಿಡಿಯೋನ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಜಾಸ್ತಿಯಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಒಂದು ಅಂಕದ ಕ್ವಶನ್ಗಳು ಯಾವ ರೀತಿ ಇದೆ ಅಂತ ನೋಡೋಣ. ಫಸ್ಟ್ ಒಂದು ಕ್ವಶನ್ ಬಂದ್ಬಿಟ್ಟು, ಹಳೆಯ ಶಿಲಾಯುಗದ ಮಾನವನ ಬಳಸಿದ ಕಲ್ಲಿನ ಪ್ರಕಾರದ ಹೆಸರೇನು? ಉತ್ತರ, ಹಳೆಯ ಶಿಲಾಯುಗದ ಮಾನವ ಕ್ವಾರ್ಟೈಟ್ ಎಂಬ ಒರಟಾದ ಮತ್ತು ಅಲಂಕರಿಸಿದ ಕಲ್ಲನ್ನು ಬಳಸುತ್ತಿದ್ದನು. ಸೆಕೆಂಡ್ ಒಂದು ಕ್ವಶನ್, ಭಾರತದಲ್ಲಿ ಕಂಡುಬರುವ ಹಳೆಯ ಶಿಲಾಯುಗದ ಪ್ರಥಮ ತಾಣ ಯಾವುದು? ಉತ್ತರ, ತಮಿಳುನಾಡಿನ ಚೆನ್ನೈ ಹತ್ತಿರದ ಪಲ್ಲಾವರಂ ಹಳೆಯ ಶಿಲಾಯುಗದ ಪ್ರಥಮ ತಾಣ. ಉತ್ ಥರ್ಡ್ ಒನ್, ಭಾರತದ ಉತ್ತರ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದು? ಉತ್ತರ, ತಾಮ್ರ. ಫೋರ್ತ್ ಒನ್, ದಕ್ಷಿಣ ಭಾರತದಲ್ಲಿ ಮಾನವನು ಉಪಯೋಗಿಸಿದ ಮೊದಲ ಲೋಹ ಯಾವುದು? ಉತ್ತರ, ಕಬ್ಬಿಣ. ಈಗ ಎರಡು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಒಂದು ಕ್ವಶನ್, ಪ್ಯಾಲಿಯೋಲಿಥಿಕ್ ಎಂಬ ಪದ ಪದದ ಅರ್ಥವೇನು? ಉತ್ತರ, ಪ್ಯಾಲಿಯೋಲಿಥಿಕ್ ಎಂಬ ಪದವು ಗ್ರೀಕ್ ಪದಗಳಾದ ಪ್ಯಾಲಿಯೋ ಮತ್ತು ಲಿಥಿಕ್ ಎಂಬ ಪದಗಳಿಂದ ಹುಟ್ಟಿದೆ. ಇದರರ್ಥ ಹಳೆಯ ಶಿಲಾಯುಗ. ಸೆಕೆಂಡ್ ಒನ್, ಹಳೆಯ ಶಿಲಾಯುಗದ ಯಾವುದಾದರೂ ಎರಡು ತಾಣಗಳನ್ನು ತಿಳಿಸಿ. ಉತ್ತರ, ಪಾಕಿಸ್ತಾನದ ಸೋಹನ್ ನದಿ ಕಣಿವೆ, ನರ್ಮದಾ ತುಂಗಭದ್ರಾ ಕಣಿವೆಗಳು, ಮಧ್ಯಪ್ರದೇಶದ ಭೋಪಾಲ್ ಮತ್ತು ಛೋಟಾ ನಾಗೂರ ಪ್ರದೇಶಗಳು, ತಮಿಳುನಾಡಿನ ತಿರುನಲ್ವೇಲಿ ಮತ್ತು ಆಂಧ್ರ ಪ್ರದೇಶದ ಕರ್ನೂಲ್, ಉತ್ತರ ಪ್ರದೇಶದ ಬೇಲನ್ ಗುಹೆಗಳು, ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಘಟಪ್ರಭಾ ಕಣಿವೆ, ರಾಯಚೂರು ಜಿಲ್ಲೆಯ ಲಿಂಗಸೂರು ಮುಂತಾದವುಗಳು. ಥರ್ಡ್ ಒನ್, ಮಧ್ಯಶಿಲಾಯುಗ ಯಾವುದಾದರೂ ಎರಡು ತಾಣಗಳನ್ನು ತಿಳಿಸಿ. ಉತ್ತರ, ರಾಜಸ್ಥಾನದ ಅಜ್ಜೀರ್, ಗುಜರಾತಿನ ಸಬರಮತಿ, ಮಹಾರಾಷ್ಟ್ರದ ಅಹಮದ್ನಗರ, ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು ಮತ್ತು ಚಿತ್ರದುರ್ಗದ ಜಿಲ್ಲೆಯ ಬ್ರಹ್ಮಗಿರಿ. ಫೋರ್ತ್ ಒನ್, ನಿಯೋಲಿಥಿಕ್ ಪದದ ಅರ್ಥವೇನು? ಉತ್ತರ, ನಿಯೋಲಿಥಿಕ್ ಎಂಬ ಶಬ್ದವು ನಿಯೋ ಎಂದರೆ ಹೊಸ ಮತ್ತು ಲಿಥಿಕ್ ಎಂದರೆ ಶಿಲೆ ಎಂಬ ಗ್ರೀಕ್ ಪದಗಳಿಂದ ಬಂದಿದೆ. ಆದ್ದರಿಂದ ನಿಯೋಲಿಥಿಕ್ ಎಂದರೆ ಹೊಸ ಶಿಲಾಯುಗ ಎಂದರ್ಥ. ಫಿಫ್ತ್ ಒನ್, ಹೊಸ ಶಿಲಾಯುಗ ಯಾವುದಾದರೂ ಎರಡು ತಾಣಗಳನ್ನು ಹೆಸರಿಸಿ. ಉತ್ತರ, ಕರ್ನಾಟಕದ ಮಸ್ಕಿ, ರಾಯಚೂರು, ದೋಆಬ್ ಬಳ್ಳಾರಿ ಮತ್ತು ಕಣಿವೆ ಕಾವೇರಿ ಕಣಿವೆ ಪ್ರದೇಶಗಳು, ತಮಿಳುನಾಡಿನ ತಿರುನಲ್ವೇಲಿ ಮತ್ತು ಸೇಲಂ, ಆಂಧ್ರ ಪ್ರದೇಶದ ಕರ್ನೂಲ್ ಮತ್ತು ಹೈದರಾಬಾದ್, ಗುಜರಾತಿನ ಕಾಥಿಯಾವಾಡ, ಪಾಕಿಸ್ತಾನದ ಸಿಂಧ್ ಮತ್ತು ಬಲೂಚಿಸ್ತಾನ ಮುಂತಾದ ಕಡೆ ಹೊಸ ಶಿಲಾಯುಗದ ತಾಣಗಳು ದೊರೆತಿವೆ. ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಫಸ್ಟ್ ಒನ್, ಮಧ್ಯಶಿಲಾಯುಗ ಶಾಸಕ ಪೂರ್ವ ಹತ್ತು ಸಾವಿರದಿಂದ ಎಂಟು ಸಾವಿರ. ಸೆಕೆಂಡ್ ಒನ್, ಹೊಸ ಶಿಲಾಯುಗ ಹೊಸ ಶಿಲಾಯುಗ ಶಾಸಕ ಪೂರ್ವ ಎಂಟು ಸಾವಿರದಿಂದ ನಾಲ್ಕು ಸಾವಿರ. ಥರ್ಡ್ ಒನ್ ಹಳೆ ಶಿಲಾಯುಗ ಶಾಸಕ ಪೂರ್ವ ನಲವತ್ತು ಸಾವಿರದಿಂದ ಹತ್ತು ಸಾವಿರ. ಕಾಲಾನುಕ್ರಮಣದಲ್ಲಿ ಬರೆಯಿರಿ ಅಂತ ಕ್ವಶನ್ ಕೇಳಿದರೆ ಉತ್ತರ ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ.